ಹಾಯ್ ಸ್ನೇಹಿತರೆ, Muthamma kannada channel ಎಲ್ಲರಿಗೂ ಸ್ವಾಗತ. ಇವತ್ತಿನ ರೆಸಿಪಿ ಏನಪ್ಪ ಅಂದ್ಕೊಂಡಿದ್ದೀರಾ? ಖಂಡಿತ ಡಿಫ್ರೆಂಟಾಗಿದೆ ಈ ರೆಸಿಪಿ. ಏನಂದರೆ ಖಾರ ಖಾರವಾಗಿ ರುಚಿ ರುಚಿಯಾಗಿ ಉಸ್ತಿಕಾಯಿ ಗೊಜ್ಜು ಯಾವ ರೀತಿ ಮಾಡ್ಕೊಳೋದಂತ ತೋರಿಸ್ಕೊಡ್ತಾ ಇದ್ದೀನಿ. ನೀವು ಅಂದ್ಕೋಬೋದು ಉಸ್ತಿಕಾಯಿ ಏನಪ್ಪ ಅಂತನಾ, ಖಂಡಿತ ಏನು ಕಾಯಿ ಅಂತ ತೋರಿಸ್ಕೊಡ್ತಾ ಇದ್ದೀನಿ. ಈ ರೀತಿ ನೀವು ಮಾಡಿಕೊಂಡ್ರೆ ಪೂರಿಗಾಗಲಿ, ಚಪಾತಿಗಾಗಲಿ, ಇಡ್ಲಿಗೆ, ಅನ್ನಕ್ಕೆ, ಮುದ್ದೆಗೆ ಎಲ್ಲದಕ್ಕೂ ಚೆನ್ನಾಗಿರುತ್ತೆ. ಇದೇ ಉಸ್ತಿಕಾಯಿ ಅಂತಾರೆ. ಈ ರೀತಿ ಉಸ್ತಿಕಾಯಿ ತಂದು ಮನೆಯಲ್ಲಿ ಗೊಜ್ಜು ಮಾಡಿಕೊಂಡ್ರೆ ತುಂಬ ಚೆನ್ನಾಗಿರುತ್ತೆ ತಿನ್ನೋಕ್ಕೆ, ಆರೋಗ್ಯಕ್ಕೂ ತುಂಬಾ ಒಳ್ಳೆಯದು. ಇದು ಯಾವ ರೀತಿ, ಇದು ಎಲ್ಲಿ ಸಿಕ್ತಂದರೆ ನಾನು ಹಾಸನಾಂಬ ದೇವಸ್ಥಾನಕ್ಕೆ ಹೋಗ್ಬಿಟ್ಟು ಬರಬೇಕಾದ್ರೆ ಅಲ್ಲಿ ತೋಟದಲ್ಲಿ ಕಾಣಿಸ್ತು. ನಾನು ಟಿ ನಿಲ್ಲಿಸ್ಬಿಟ್ಟು ಟಿ ಟಿಯಲ್ಲಿರೋರ್ನ ಇಬ್ಬರು ಮೂವರನ್ನ ಕರ್ಕೊಂಡೋಗಿ ಕಷ್ಟಪಟ್ಟು ಮುಳ್ಳು ಗಿಡಗಳಲ್ಲಿ ಕಿತ್ಕೊಂಬಂದೆ ಉಸ್ತಿಕಾಯಿನ. ಅದನ್ನು ಉಸ್ತಿಕಾಯಿ ಇವತ್ತು ಗೊಜ್ಜು ಮಾಡ್ತಾಯಿದ್ದೀನಿ. ಈಗ ನಾನು ಈರುಳ್ಳಿ ತೊಗೊಂಡಿದ್ದೀನಿ. ಒಂದು 200 ಗ್ರಾಮಷ್ಟು ಈರುಳ್ಳಿ ತೊಗೊಂಡು ಒಂದು ಬಟ್ಲಲ್ಲಿ ಹಾಕ್ಕೊಂಡು ಆ ಈರುಳ್ಳಿ ಮುಳುಗಷ್ಟು ನೀರನ್ನು ಸೇರಿಸ್ತಾ ಇದ್ದೀನಿ, ಸಣ್ಣ ಈರುಳ್ಳಿ ಸಾಂಬಾರು ಈರುಳ್ಳಿಗೆ. ಯಾಕಂದರೆ ಬೇಗನೆ ಬಿಡಿಸ್ಕೋಬೋದು. ಒಂದೆರಡು ನಿಮಿಷ ನೆನೆಯೋಕ್ಕೆ ಅದನ್ನು ನೆನೆಸ್ಬಿಟ್ಟು ಪಕ್ಕಕ್ಕೆ ಇಡ್ತಾಯಿದ್ದೀನಿ. ಅದನ್ನು ಪಕ್ಕಕ್ಕೆ ಇಟ್ಬಿಟ್ಟು ಉಸ್ತಿಕಾಯಿನ ಈ ರೀತಿ ನಾನು ಒಂದೊಂದೇ ಬಿಡಿಸ್ಕೋತಾ ಇದ್ದೀನಿ. ಇದು ಉಸ್ತಿಕಾಯಿ ಅಂತಾರೆ, ಕೆಲವರು ತಮಿಳಲ್ಲಿ ಸುಂಡಕ ಅಂತಾರೆ, ನಾವು ಉಸ್ತಿಕಾಯಿ ಅಂತೀರ. ನಿಮ್ಗೆ ಯಾರಿಗಾನ ಈ ಕಾಯಿ ಬಗ್ಗೆ ಹೆಸರು ಗೊತ್ತಿದ್ದರೆ ನಾನು ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಮಾಡಿ ಏನು ಕಾಯಿ ಅಂತ, ನಾವು ಉಸ್ತಿಕಾಯಿ ಅಂತೀರ. ಈ ರೀತಿ ನಾನೆಲ್ಲ ಬಿಡಿಸ್ಕೊಂಡು ಇಟ್ಕೊಂಡಿದ್ದೀನಿ ಒಂದು ಪಾತ್ರೆಗೆ ಹಾಕಿ. ಇದು ಒಂದು ಎಳೆದು ನಿಮಗೆ ತೋರಿಸ್ತಾ ಇದ್ದೀನಲ್ಲ, ಇದು ಎಳೆದು. ಎಳೆ ಪಿಂದೆಗಳು ಹಾಕ್ಕೋಬಾರ್ದು, ಕಹಿ ಬರುತ್ತೆ ಸಾರು. ಎಳೆಕಾಯಿನ ಹಾಕ್ಕೋಬಾರ್ದು, ಅದನ್ನು ತೆಗೆದು ಸಪ್ರೇಟ್ ಮಾಡಿ. ಈಗ ನಾನು ಸ್ವಲ್ಪ ಎಲ್ಲ ಬಲ್ತಿರೋ ಕಾಯಿನ ಒಂದು ಅರ್ಧ ಕೆ ಜಿಯಷ್ಟು ನೋಡಿ ಈ ರೀತಿ ನಾನೆಲ್ಲ ಬಿಡಿಸ್ಕೊಂಡು ನೀಟಾಗಿ ಒಂದೆರಡು ಸಲ ತೊಳ್ಕೊಂಡಿದ್ದೀನಿ. ಏಕೆಂದರೆ ಧೂಳು ಮತ್ತು ಅದ್ರ ಮೇಲೆ ಕಸ ಕಡ್ಡಿ ಇರುತ್ತಲ್ಲ, ಒಂದೆರಡು ಸಲ ತೊಳೆದು ಇಟ್ಕೊಂಡಿದ್ದೀನಿ. ತೊಳೆದಿಟ್ಕೊಂಡು ಒಂದು ಪಾತ್ರೆಯಲ್ಲಿ ಸ್ವಲ್ಪ ನೀರು ಹಾಕ್ಕೊಂಡು ಅದಕ್ಕೊಂದು ಸ್ವಲ್ಪ ಪುಡಿ ಉಪ್ಪು ಹಾಕ್ಕೋತಾ ಇದ್ದೀನಿ. ಏನಕ್ಕಂದರೆ ಪುಡಿ ಉಪ್ಪು ಹಾಕ್ಕೋತಾ ಇರೋದು, ಈ ಬದನೆಕಾಯಿ ಥರ ಅದನ್ನು ಸ್ವಲ್ಪ ಕಹಿ ಬಂದುಬಿಡುತ್ತೆ. ಅದಕ್ಕೆ ಉಪ್ಪು ನೀರಲ್ಲಿ ನೆನೆಸ್ಕೊಂಡ್ರೆ ಅದು ಕಹಿ ಬರಲ್ಲ. ಅದಕ್ಕೋಸ್ಕರ ನಾನು ಉಪ್ಪು ನೀರಲ್ಲಿ ಪಕ್ಕಕ್ಕಿಟ್ಟು ಇವಾಗ ಈ ಕಾಯಿನ ಈ ರೀತಿ ಕುಟ್ಕೋತಾ ಇದ್ದೀನಿ ನೋಡಿ. ಒಂದು ಒಳ್ಕಳ್ಳು, ಸಣ್ಣ ಒಳ್ಕಳ್ಳಲ್ಲಿ ಅದು ಬೀಜ ಸ್ವಲ್ಪ ಹೊರಗಡೆ ಬರೋ ರೀತಿಯಲ್ಲಿ ಕುಟ್ಕೋಬೇಕಾಗುತ್ತೆ. ಮುಕ್ಕಾಲು ಭಾಗ ಬೀಜ ಹೊರಗಡೆ ಬರಬೇಕು. ನಿಮಗೆ ತೋರಿಸ್ತಾ ಇದ್ದೀನಿ ನೋಡಿ, ಈ ರೀತಿ ಕುಟ್ಕೋಬೇಕು. ಈ ರೀತಿ ಕುಟ್ಕೊಂಡು ಸ್ವಲ್ಪ ಸ್ವಲ್ಪನೇ ಹಾಕ್ಕೊಂಡು ಕುಟ್ಕೊಂಡು ಕುಟ್ಕೊಂಡು ಆ ಉಪ್ಪು ನೀರು ಏನು ಇಟ್ಕೊಂಡಿದ್ದೆ ಅದರಲ್ಲಿ ನಾನು ಇದನ್ನು ಸೇರಿಸ್ಕೊತಾ ಇದ್ದೀನಿ. ಸೇರಿಸ್ಬಿಟ್ಟು ಅದನ್ನು ನಾನು ನೆನೆಯೋಕೆ ಆ ಕಡೆ ಇಟ್ಬಿಟ್ಟು ಈಗ ನಾನು ಈರುಳ್ಳಿ ಬಿಡಿಸೋದನ್ನು ನಿಮಗೆ ತೋರಿಸ್ಕೊಡ್ತಾ ಇದ್ದೀನಿ. 2 ನಿಮಿಷ ನಾನು ನೆನೆಯೋಕೆ ಇಟ್ಟಿದ್ನಲ್ಲ ಈರುಳ್ಳಿ, ಅದನ್ನು ನೋಡಿ ಈ ರೀತಿ ನೀವು ಸಣ್ಣ ಚಾಕು ತೊಗೊಂಡು ಈ ರೀತಿ ಚಿಪ್ಪೆ ತಕ್ಕೊಬೋದು ಬೇಗ ಬೇಗ. ಆದರೆ ನಾನು ಇವಾಗ ಇದನ್ನು ತೆಗಿಯೋಕ್ಕೆ ಟೈಮ್ ಇಲ್ಲ, ನಮ್ಮ ತಾಯಿಯವ್ರು ಸುಮ್ಮನೆ ಕೂತಿದ್ದಾರೆ, ಅವ್ರಿಗೆ ಕೊಡ್ತೀನಿ, ಅವ್ರು ಬಿಡಿಸ್ಕೊಡ್ತಾರೆ. ಅವ್ರು ಕೊಟ್ಬಿಟ್ಟು ಈಗ ನಾನು ಗೊಜ್ಜಿಗೆ, ಉಸ್ತಿಗೆ ಗೊಜ್ಜಿಗೆ ಏನು ಬೇಕು ಅಂತ ಒಗ್ಗರಣೆಗೆ ನಾನು ತೊಗೊಂಡಿದ್ದೀನಿ ನೋಡಿ. ನಾನು ಸಾಸಿವೆ, ಜೀರಿಗೆ, ಮೆಂತ್ಯ ಒಂದು 20 ಕಾಳಷ್ಟು ಒಗ್ಗರಣೆಗಾಗಷ್ಟು ತೊಗೊಂಡಿದ್ದೀನಿ. ಅದ್ರ ಜೊತೆಗೆ 2 ರೆಕ್ಕೆ ಫ್ರೆಶ್ ಆಗಿರೋಂಥ ಕರ್ಬೇವಿನ ಸೊಪ್ಪು ತೊಗೊಂಡಿದ್ದೀನಿ. 1 ಇಂಚಷ್ಟು ಶುಂಠಿ ತುರಿದಿಟ್ಕೊಂಡಿದ್ದೀನಿ. ಒಂದೆರಡು ನಾಟಿ ಟೊಮೊಟೊ 2. ಇದು ನಾನು ಸಾಂಬಾರು ಪುಡಿ ಮನೆಯಲ್ಲೇ ಮಾಡಿರೋಂಥ ಸಾಂಬಾರು ಪುಡಿ, ಹುಳಿ ಪುಡಿ. ನನ್ನ Muthamma kannada channelದಲ್ಲಿ ಹೋಗಿ ನೋಡಿ ನಾನು ಯಾವ ರೀತಿ ಹುಳಿ ಪುಡಿ ಮಾಡಿದ್ದೀನಿ ಅಂತ ಗೊತ್ತಾಗುತ್ತೆ. ಆ ಹುಳಿ ಪುಡಿನ ಒಂದೆರಡು ಸ್ಪೂನ್, ದೊಡ್ಡ ಸ್ಪೂನ್ ಅಷ್ಟು ತೊಗೊಂಡಿದ್ದೀನಿ. 2 ಬೆಳ್ಳುಳ್ಳಿ ಬಿಡಿಸಿಟ್ಕೊಂಡಿದ್ದೀನಿ ಹಾಗೆ ಎಸಳು ಎಸಳು.
ಒಂದು ನಿಂಬೆಹಣ್ಣು ಗಾತ್ರ ಹುಣಸೆಹಣ್ಣು ಬಿಸಿನೀರಲ್ಲಿ ನೆನೆಸಿಟ್ಕೊಂಡಿದ್ದೀನಿ. ಅದ್ರ ಜೊತೆಗೆ ಕಾಯಿ, ತೆಂಗಿನಕಾಯಿ ದೊಡ್ಡ ಚಿಪ್ಪಲ್ಲಿ ಅರ್ಧ ಚಿಪ್ಪು ರುಬ್ಬಿಟ್ಕೊಂಡಿದ್ದೀನಿ. ಇಷ್ಟು ರುಬ್ಬಿ ನಾವು ಗೊಜ್ಜು ಮಾಡ್ಕೋಬೇಕಾಗತ್ತೆ. ಈಗ ನಾನು ಗ್ಯಾಸ್ ಅಂಟಿಸ್ಕೊಂಡು ಬಾಣಲಿಗೆ ಇಟ್ಕೊಂಡು ಅದಕ್ಕೆ ಒಂದು 50ರಿಂದ 60 ಗ್ರಾಮ್ ಅಷ್ಟು ಸಾರಿನ ಎಣ್ಣೆ ಸೇರಿಸ್ಕೊತಾ ಇದ್ದೀನಿ. ಸಾರಿನ ಎಣ್ಣೆ ಬಿಸಿ ಆದಮೇಲೆ ನೋಡಿ, ಜೀರಿಗೆ, ಸಾಸಿವೆ, ಮೆಂತ್ಯ ಮೂರನ್ನು ನಾನು ಒಗ್ಗರಣೆಗೆ ಹಾಕ್ಕೋತಾ ಇದ್ದೀನಿ. ಇದೆಲ್ಲ ಸ್ವಲ್ಪ ಚಿಟಪಟ ಅಂದಮೇಲೆ ಅದಕ್ಕೆ ನಾನು ಈರುಳ್ಳಿ ಹೇಳಿದ್ನಲ್ಲ, ನಮ್ಮ ತಾಯಿಯವ್ರು ಕೊಯ್ದು ಕೊಟ್ಟಿದ್ದೀನಂತ ಬಿಡಿಸ್ಕೊಟ್ಟಿದ್ದಾರೆ ನೋಡಿ. ಇದು ಹಾಗೆ ಹಾಕ್ಕೋಬೇಕು, ಸಣ್ಣ ಸಣ್ಣ ಹಚ್ಚಕ್ಕೆ ಹೋಗ್ಬಾರ್ದು, ನಮಗೆ ತಿನ್ನೋದಕ್ಕೆ ಬಾಯಿಗೆ ಸಿಗೋ ಥರನೇ ಇರಬೇಕು. ಇದು ಹಾಗೆ ಹಾಕ್ಕೊಂಡು ಮಾಡ್ಕೋಬೇಕು. ಈ ಸಣ್ಣ ಈರುಳ್ಳಿ, ಸಾಂಬಾರು ಈರುಳ್ಳಿ ತುಂಬಾ ನಮಗೆ ಆರೋಗ್ಯಕ್ಕೆ ತುಂಬಾ ಒಳ್ಳೆಯದು. ನಾನು ಜಾಸ್ತಿ ಈ ರೀತಿ ಸಾಂಬಾರು ಈರುಳ್ಳಿನೇ ಜಾಸ್ತಿ ಬಳಸ್ತೀನಿ ಇಂಥ ಅಡುಗೆಗಳಿಗೆಲ್ಲನೂ. ಈಗ 2 ಬೆಳ್ಳುಳ್ಳಿ ಬಿಡಿಸಿಟ್ರಂಥ ಎಸಳು ಬೆಳ್ಳುಳ್ಳಿ ಹಾಗೆ ಸೇರಿಸ್ಕೊತಾ ಇದ್ದೀನಿ. ಅದನ್ನು ನಾನು ಜಜ್ಜಲು ಇಲ್ಲ ಮತ್ತು ಕಟ್ ಮಾಡಲಿಲ್ಲ, ಹಾಗೆ ಸೇರಿಸ್ಕೊತೀನಿ. ಯಾಕಂದರೆ ಇದು ತಿನ್ನೋವಾಗ ಆ ಕಾಯಿ ಜೊತೆಲಿ ಸಿಕ್ಕಿದ್ರೆ ಬಾಯಿಗೆ ತುಂಬ ರುಚಿಯಾಗಿರುತ್ತೆ. ಸ್ವಲ್ಪ ಕಲರ್ ಚೇಂಜ್ ಆಗೋರು ಆ ಕಡೆ ಈ ಕಡೆ ತಿರುಗ್ಕೋತಾ ಇದ್ದೀನಿ. ಸ್ವಲ್ಪ ಕಲರ್ ಚೇಂಜ್ ಅನ್ನಿಸ್ತಾ ಇದೆ. ಈಗ ಅದೇನು ಕರಿಬೇವು ತೆಗೆದಿಟ್ಕೊಂಡಿದ್ದೀನಿ, 2 ರೆಕ್ಕೆ ಅಷ್ಟು ಕರಿಬೇವು ಫ್ರೆಶ್ ಆಗಿರೋದು, ಅದನ್ನು ಅದಕ್ಕೆ ಸೇರಿಸ್ಕೊಂಡು ಮತ್ತು ಹಸಿ ಸ್ಮೆಲ್ ಹೋಗೋವರೆಗೂ ಕರಿಬೇವಿನ ಸೊಪ್ಪು ಮತ್ತು ಈರುಳ್ಳಿ ಈ ರೀತಿ ಮಿಕ್ಸ್ ಮಾಡಿಬಿಟ್ಟು ಸಣ್ಣ ಉರಿಯಲ್ಲಿ ಇಟ್ಬಿಟ್ಟು ನಾನು ಇವಾಗ ಕಾಯಿ ತೊಳ್ಕೊಂಡು ರೆಡಿ ಮಾಡ್ಕೊತಾ ಇದ್ದೀನಿ ಉಸ್ತಿಕಾಯಿನ. ನೋಡಿ, ಬೀಜ ಎಲ್ಲ ಯಾಕೆ ಬಿಟ್ಕೊಂಡಿದೆ ನೋಡಿ. ಈ ರೀತಿ ನಾವು ಚೆನ್ನಾಗಿ ಕಿವುಚಿ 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 ಚೆನ್ನಾಗಿ ಅದರಲ್ಲಿ ನೀರು ಇಲ್ದಿರೋ ಥರ, ನೀರಿನ ಅಂಶ ಇಲ್ದಿರೋ ಥರ ಚೆನ್ನಾಗಿ ನಮಗೆ ಕೈಯಲ್ಲಿ ಹಿಂಡಿ ಹಿಂಡಿ ಒಂದು ಬಟ್ಲಿಗೆ ಹಾಕ್ಕೋಬೇಕಾಗತ್ತೆ. ಅರ್ಧ ಕೆ ಜಿ ಕಾಯಿ ನಾವು ಕುಟ್ಟಿರೋದ್ರಿಂದ 1/4 ಕೆ ಜಿ ಕಾಯಿ ಆಗಿದೆ. ಈರುಳ್ಳಿನೂ ಅಷ್ಟೇ 200 ಗ್ರಾಮ್ ಹಾಕಿದೆ, ಒಂದು 150 ಗ್ರಾಮ್ ಅಷ್ಟು ಈರುಳ್ಳಿ ಒಗ್ಗರಣೆಗೆ ಸಿಕ್ಕಿದೆ. ಯಾಕಂದರೆ ಚಿಪ್ಪೆ ಬಿಡಿಸ್ಮೇಲೆ ಅಷ್ಟು ಕಾಯಿ ಅರ್ಧ ಕೆ ಜಿಯಲ್ಲಿ 1/4 ಕೆ ಜಿ ಆಗೋಷ್ಟು ಆಗಿದೆ ನೋಡಿ, ಇಷ್ಟಾಗಿದೆ. ಒಗ್ಗರಣೆ ಹಾಕೋಕ್ಕೆ ಈರುಳ್ಳಿ ಒಂದು 150 ಗ್ರಾಮ್ ಆಗಿದೆ, ಇದೊಂದು 1/4 ಕೆ ಜಿ ಆಗಿದೆ. ಈ ನೋಡಿ ಬೀಜ ಕಾಣಿಸ್ತಾ ಇದೆಯಲ್ಲ ಈ ರೀತಿ. ಈಗ ನಾನು ಗ್ಯಾಸ್ ಮೇಲೆ ಇಟ್ಕೊಂಡಿರೋಂಥ ಈರುಳ್ಳಿಗೆ ಇದನ್ನು ಕಾಯಿನ ಸೇರಿಸ್ಕೊತಾ ಇದ್ದೀನಿ ನೋಡಿ. ಈ ರೀತಿ ಸೇರಿಸ್ಕೊಂಡು ಎಷ್ಟು ಹಸ್ರಾಗಿದೆ ನೋಡಿ. ಡಾಕ್ಟ್ರುಗಳು ಹೇಳ್ತಾರೆ ಹಸಿರು ತರಕಾರಿ ತಿನ್ನಿ ಅಂತ. ಆ ಹಸಿರು ತರಕಾರಿಲಿ ಇದು ಒಂದು ತರಕಾರಿ ಅಂದ್ಕೊಳ್ಳಿ. ಯಾಕೆಂದರೆ ಇದು ಸಿಕ್ಕೋದು ಸ್ವಲ್ಪ ಅಪರೂಪ, ಎಲ್ಲೂ ಸಿಗೋಲ್ಲ ಜಾಸ್ತಿ. ಈಗ ಸ್ವಲ್ಪ ಸಿಟಿ ಮಾರ್ಕೆಟಲ್ಲೆಲ್ಲ ಗುಡ್ಡೆಗಳಿಟ್ಕೊಂಡು ಮಾರ್ತಾರೆ. ನೀವು ಯಾವಾಗಾದರೂ ಆ ಕಡೆ ಹೋದಾಗ ಖಂಡಿತ ಸಿಕ್ಕಿದಾಗ ನೀವು ಮಿಸ್ ಮಾಡಿದ್ರೆ ತೊಗೊಂಬನ್ನಿ ಮನೆಗೆ. ಈ ರೀತಿ ಮನೇಲಿ ಮಾಡ್ಕೊಳ್ಳಿ ನೋಡಿ. ಕಾಯೆಲ್ಲ ಸ್ವಲ್ಪ ಹಾಕ್ಕೊಂಡು ಎಣ್ಣೆಲಿ ಚೆನ್ನಾಗಿ ಬಾಡಿಸ್ಕೊಂಡಿದ್ದೀನಿ. ಸ್ವಲ್ಪ ಎಲ್ಲ ಕಲರ್ ಚೇಂಜ್ ಆಗಿದೆ, ನಿಮ್ಗೆ ಕಾಣಿಸ್ತಾ ಇದೆ ನೋಡಿ. ಈಗ ಇದಕ್ಕೆ ನಾನು ಏನು ಟೊಮೊಟೊ, ನಾಟಿ ಟೊಮೊಟೊ ಹಚ್ಚಿಟ್ಕೊಂಡಿದ್ನು ಆ ಟೊಮೊಟೊನ ಅದಕ್ಕೆ ಸೇರಿಸ್ಕೊತಾ ಇದ್ದೀನಿ ಈ ರೀತಿ. ಈ ರೀತಿ ಎಲ್ಲ ಸೇರಿಸ್ಕೊಂಡು ಅದಕ್ಕೆ ರುಚಿಗೆ ತಕ್ಕಷ್ಟು ಉಪ್ಪು ಹಾಕಿ ಇದಕ್ಕೆ ನಾನು ಪ್ಲೇಟ್ ಹಾಕಿ ಏನಿಲ್ಲ ಅಂದರೂ 4 ನಿಮಿಷ ಸಣ್ಣ ಉರಿಯಲ್ಲಿ ಬೇಯಕ್ಕೆ ಬಿಟ್ಬಿಡ್ತೀನಿ. ನಾನು ಆದಷ್ಟು ಪ್ಲೇಟ್ಗಳಾಕಿ ನಾನು ಏನೇ ತರಕಾರಿಗಳಾಗಲಿ ಬೇಯಿಸ್ಕೊಳ್ಳೋದು, ಯಾಕಂದರೆ ಗ್ಯಾಸ್ ಉಳಿತಾಯ ಆಗುತ್ತೆ ಅಂತ. ಈಗ ಇದು 4 ನಿಮಿಷ ಬೇಯಕ್ಕೆ ಬಿಟ್ಟಿದ್ದೀನಿ. ಈಗ ತೆಗೆದು ನೋಡ್ತಾ ಇದ್ದೀನಿ ನೋಡಿ, ಟೊಮೊಟೊ ಎಲ್ಲ ಸ್ವಲ್ಪ ಮೆತ್ತಗಾಗಿದೆ, ಎಲ್ಲ ಸ್ವಲ್ಪ ಎಣ್ಣೆ ಬಿಟ್ಕೊಂಡಿದೆ. ಮತ್ತು ಈಗ ಆ ಕಡೆ ಈ ಕಡೆ ತಿರುಕೋತಾ ಇದ್ದೀನಿ. ತಿರುಕೊಂಡ್ಮೇಲೆ ಈಗ ನಾನೇನು ಹುಳಿ ಪುಡಿ ನಿಮ್ಗೆ ತೋರಿಸಿದ್ನು ಸಾಂಬಾರು ಪುಡಿ, ಅದನ್ನು ಅದಕ್ಕೆ ಸೇರಿಸ್ಕೊಂಡು ಮತ್ತು ಹಸಿ ಸ್ಮೆಲ್ಲು, ಸಾಂಬಾರು ಪುಡಿ ಹಸಿ ಸ್ಮೆಲ್ ಹೋಗೋವರೆಗೂ ತಿರುಕೋತಾ ಇದ್ದೀನಿ. ಹಸಿ ಸ್ಮೆಲ್ಲೂ ಹೋಗುತ್ತೆ, ಮತ್ತು ಕಾಯಿ ನಾವು ಕುಟ್ಟಿರೋದ್ರಿಂದ ಅದರ ಒಳಗಡೆ ಈ ಸಾಂಬಾರು ಪುಡಿ, ಹುಳಿ ಪುಡಿ, ಖಾರ ಮತ್ತು ಉಪ್ಪು ಎಲ್ಲ ಅದಕ್ಕೆ ಕಾಯಿ ಒಳಗಡೆ ಸೇರೋದ್ರಿಂದ ತಿನ್ನೋಕ್ಕೆ ನಮ್ಗೆ ನಾಲಿಗೆಗೆ ಅಷ್ಟೇ ರುಚಿಯಾಗಿರುತ್ತೆ. ಅದಕ್ಕೋಸ್ಕರ ನಾನು ಸಾಂಬಾರು ಪುಡಿನ ಈ ರೀತಿ ಹಾಕ್ಕೊಂಡು ಕಾಯಿ ಜೊತೆಲೆ ಮಿಕ್ಸ್ ಮಾಡಿಕೊಂಡು ಸ್ವಲ್ಪ ಅದನ್ನು ಹುರ್ಕೋತೀನಿ, ರೋಸ್ಟ್ ಮಾಡ್ಕೋತೀನಿ. ಇವಾಗ ರೋಸ್ಟ್ ಆದಮೇಲೆ ಈಗ ಹಚ್ಚಿಟ್ಟಿರೋಂಥ ಶುಂಠಿ ತುರಿದಿಟ್ಟಿರೋಂಥ ಶುಂಠಿನ ಸೇರಿಸ್ಕೊಂಡು ನಮ್ಗೆ ನೀರು ಎಷ್ಟು ಬೇಕೋ ಅಷ್ಟು ಸೇರಿಸ್ಕೊತಾ ಇದ್ದೀನಿ. ನಾನು 1 ಲೀಟ್ರ್ ನೀರನ್ನು ಸೇರಿಸ್ಕೊತಾ ಇದ್ದೀನಿ. 1 ಲೀಟ್ರ್ ನೀರು ಸೇರಿಸ್ಕೊಳ್ತಾ ಇದ್ದೀನಿ. ಕರೆಕ್ಟಾಗಿ ಕುದಿಯೋಷ್ಟೊತ್ತಿಗೆ ಕರೆಕ್ಟಾಗಿ ಆಗುತ್ತೆ ಗೊಜ್ಜು. ಅದಕ್ಕೋಸ್ಕರ ಉಸ್ತಿಕಾಯಿ ಗೊಜ್ಜು ಸೂಪರಾಗಿ ರೆಡಿ ಆಗುತ್ತೆ. ಈ ರೀತಿ ಹಾಕ್ಬಿಟ್ಟು ನೀರು ಹಾಕಿ ಚೆಂದಾಗಿ ಕುದಿಯೋಕ್ಕೆ ಇದನ್ನು ಒಂದು 2 ನಿಮಿಷ 3 ನಿಮಿಷ ಕುದಿಯೋಕ್ಕೆ ಬಿಡ್ತೀನಿ. ಚೆನ್ನಾಗಿ ಕುದ್ಕೊಳ್ಳುತ್ತೆ. ಕುದ್ದ ಮೇಲೆ ಈಗ ನಾನು ಏನು ನಿಮಗೆ ಆವಾಗಲೇ ತೋರಿಸಿದ್ನಲ್ಲ ಕಾಯಿ, ಒಂದು ದೊಡ್ಡ ತೆಂಗಿನ ಚಿಪ್ಪಲ್ಲಿ ಅರ್ಧ ಚಿಪ್ಪು ತೆಂಗಿನಕಾಯಿ ರುಬ್ಕೊಂಡಿದ್ದೆ. ಆ ರುಬ್ಬಿರೋ ಅದನ್ನು ಅದಕ್ಕೆ ಸೇರಿಸ್ಕೊತಾ ಇದ್ದೀನಿ, ಗೊಜ್ಜಿಗೆ ಸೇರಿಸ್ಕೊತಾ ಇದ್ದೀನಿ. ಮತ್ತು ಅದೇ ಬಟ್ಲಿಗೆ ಇನ್ನೊಂದು ಸ್ವಲ್ಪ ನೀರು ಹಾಕ್ಕೊಂಡು ಇನ್ನೊಂದು ಬಟ್ಲನ್ನು ನೀರು ಸೇರಿಸ್ಕೊತಾ ಇದ್ದೀನಿ. ಯಾಕಂದರೆ ಕಾಯಿ ಹಾಕಿದ ತಕ್ಷಣ ಸ್ವಲ್ಪ ಗಟ್ಟಿ ಬರೋ ಚಾನ್ಸಸ್ ಇರುತ್ತಲ್ಲ, ಅದಕ್ಕೆ ಸ್ವಲ್ಪ ನೀರು ಸೇರಿಸ್ಕೊತಾ ಇದ್ದೀನಿ. ಇಷ್ಟು ಸೇರಿಸ್ಕೊಂಡು ಚೆಂದಾಗಿ ತಿರುವ್ಕೋತಾ ಇದ್ದೀನಿ. ಈಗ ಸ್ವಲ್ಪ ಇದಕ್ಕೆ ನಾವು ಉಪ್ಪು ಕಡಿಮೆ ಆಗಿದೆ ಅಂತ ಸ್ವಲ್ಪ ನೋಡ್ಕೋಬೇಕಾಗುತ್ತೆ. ಉಪ್ಪು ಖಾರ ಕಡಿಮೆ ಆಗಿದೆ, ಬೇಕಾದರೆ ನೀವು ಒಂದು ಸ್ವಲ್ಪ ಸಾಂಬಾರು ಪುಡಿ ಸೇರಿಸ್ಕೋಬೋದು. ಖಾರ ಕರೆಕ್ಟಾಗಿದ್ದರೆ ಒಂಚೂರು ಉಪ್ಪು ಸೇರಿಸ್ಕೋಬೋದು. ನಾನು ಉಪ್ಪು ಖಾರ ಕರೆಕ್ಟಾಗಿತ್ತು, ಉಪ್ಪೇನೋ ಕಡಿಮೆ ಅನ್ನಿಸ್ತು, ಅದಕ್ಕೆ ಒಂಚೂರು ಉಪ್ಪು ಸೇರಿಸ್ಕೊತಾ ಇದ್ದೀನಿ. ಯಾಕಂದರೆ ಮೊದಲಿಗೆ ನಾವು ಉಪ್ಪು ಜಾಸ್ತಿ ಹಾಕ್ಬಿಟ್ರೆ ನಾವು ಅದನ್ನು ತಿನ್ನೋಕ್ಕಾಗಲ್ಲ. ಸ್ವಲ್ಪ ಕಡಿಮೆ ಇದ್ದರೆ ಬೇಕಾದರೆ ಸೇರಿಸ್ಕೋಬೋದು. ನಾನು ಯಾವಾಗಲೂ ಹಾಗೆ ಮಾಡ್ಕೊಳೋದು. ಈಗ ಹುಣ್ಸೆಹಣ್ಣು ರಸ ಏನು ನಿಂಬೆಹಣ್ಣು ಗಾತ್ರ ಹುಣ್ಸೆಹಣ್ಣು ಇಟ್ಕೊಂಡು ಅದನ್ನು ಚೆನ್ನಾಗಿ ಕಿವುಚ್ಕೊಂಡು ಆ ರಸ ತೆಗೆದು ಅದಕ್ಕೆ ಹಾಕ್ಕೋತಾ ಇದ್ದೀನಿ. ತೆಗೆದು ಹಾಕ್ಕೊಂಡು ಇದನ್ನು ನಾನು ತಿರುಗಿಸ್ದಿರಂಗೆ 5 ನಿಮಿಷ ಸಣ್ಣ ಉರಿಯಲ್ಲಿ ಬೇಯಕ್ಕೆ ಬಿಡ್ತಾಯಿದ್ದೀನಿ. 5 ನಿಮಿಷ ಬೆಂದ ಮೇಲೆ ತೆಗೆದು ನೋಡ್ತಾಯಿದ್ದೀನಿ. ನೋಡಿ ಎಷ್ಟು ಚೆನ್ನಾಗಿ ಎಣ್ಣೆ ಬಿಟ್ಕೊಂಡಿದೆ. ಆಹಾ, ನೋಡ್ತಾಯಿದ್ರೆ ಎಷ್ಟು ಖುಷಿ ಆಗುತ್ತೆ ನೋಡಿ, ಎಷ್ಟು ಚೆನ್ನಾಗಿದೆ. ಇದಂತೂ ತುಂಬಾ ಒಳ್ಳೆಯದು ಆರೋಗ್ಯಕ್ಕೆ. ಗೊಜ್ಜು ಸೂಪರಾಗಿ ರೆಡಿಯಾಗಿದೆ. ಗೊಜ್ಜು ಉಸ್ತಿಕಾಯಿ ಗೊಜ್ಜು ಸಖತ್ತಾಗಿ ರೆಡಿಯಾಗಿದೆ. ಇದು ಆರೋಗ್ಯಕ್ಕೆ ತುಂಬಾ ಒಳ್ಳೆಯದು. ಈ ನೆಗಡಿ ಕೆಮ್ಮಲು ಅಂಥವ್ರಿಗೆ ವಾರದಲ್ಲಿ ಒಂದು ಸಲ ಆಗಲಿ, ತಿಂಗಳಲ್ಲಿ 2 ಸಲ ಈ ಕಾಯಿ ತಂದು ಮಾಡ್ಕೊಂಡು ತಿಂದರೆ ತುಂಬಾ ಒಳ್ಳೆಯದು. ಇದು ಅಂತ ಒಂದು ತರಕಾರಿ ಅಂತಲೇ ಇದು ಅಂದ್ಕೊಳ್ಳಿ. ಯಾಕಂದರೆ ಇದು ಕೆಲವ್ರಿಗೆ ಗೊತ್ತಿರಲ್ಲ. ಈಗ ನೋಡ್ಕೊಂಡಿದ್ದೀರಲ್ಲ, ಎಲ್ಲೇ ಸಿಗಲಿ ಮಿಸ್ ಮಾಡಿದ್ರೆ ತಂದು ಮನೇಲಿ ಮಾಡ್ಕೊಳ್ಳಿ. ಗೊಜ್ಜು ತುಂಬ ಒಳ್ಳೆಯದು. ಆಮೇಲೆ ಆಸ್ಮಾ ಅಂತಾರಲ್ಲ, ಸ್ವಲ್ಪ ಗಸೆ ಪ್ರಾಬ್ಲಮ್ ಇರೋರ್ಗು ಈ ಕಾಯಿ ತಿನ್ನೋದ್ರಿಂದ ಸ್ವಲ್ಪ ಕಡಿಮೆ ಆಗುತ್ತೆ. ಇದು ಬಾಡಿಗೆ ತುಂಬ ಹೀಟು. ಆಸ್ಮಾ ಇರೋರು ಕೋಲ್ಡ್ ಕಾಲದಲ್ಲಂತೂ ಈ ಥಂಡಿ ಕಾಲ ಮಳೆಗಾಲದಲ್ಲಿ ತಂದು ಈ ರೀತಿ ಮಾಡ್ಕೊಂಡು ತಿನ್ನೋದ್ರಿಂದ ಸ್ವಲ್ಪ ಅವರಿಗೆ ಕಂಟ್ರೋಲ್ ಆಗುತ್ತೆ. ನೋಡಿ ಎಷ್ಟು ಚೆನ್ನಾಗಿದೆ, ಸರ್ವ್ ಮಾಡ್ಕೊಂಡಿದ್ದೀನಿ. ನೋಡ್ತಾಯಿದ್ರೆ ಅಷ್ಟೇ ಚೆನ್ನಾಗಿದೆ, ಖುಷಿ ಆಗ್ತಾಯಿದೆ. ಇದಂತೂ ದೋಸೆಗೆ ಇಡ್ಲಿಗೆಲ್ಲ ಚೆನ್ನಾಗಿರುತ್ತೆ. ನೀವು ಎಲ್ಲೇ ಸಿಗಲಿ ಕಾಯಿನ ತಂದು ಈ ರೀತಿ ನೀವು ಖಂಡಿತ ಮನೇಲಿ ಮಾಡಿ ತಿಂದು ರುಚಿ ನೋಡಿ ನಾನು ಕಮೆಂಟ್ ಮಾಡಿ, ಸೂಪರಾಗಿರುತ್ತೆ. ಆಮೇಲೆ ಲೈಕ್ ಕೊಡಿ, ಬೆಲ್ ಬಟನ್ ಪ್ರೆಸ್ ಮಾಡಿ, ಎಲ್ಲರಿಗೂ ಶೇರ್ ಮಾಡಿ. ಈ ವಿಡಿಯೋ ಇಷ್ಟ ಆದರೆ ಕಮೆಂಟ್ ಮಾಡಿ. ಎಷ್ಟು ಚೆನ್ನಾಗಿದೆ ನೋಡಿ ಫ್ರೆಂಡ್. Thank you friend.